ಎಲ್ಲರಿಗೂ ನಮಸ್ತೆ. SK Creative ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ಶಾಂತವಾದ ಮಧ್ಯಾಹ್ನ ಬೋಧಿ ವೃಕ್ಷದ ನೆರಳಿನಲ್ಲಿ ಭಗವಾನ್ ಬುದ್ಧರು ತಮ್ಮ ಶಿಷ್ಯರೊಂದಿಗೆ ಕುಳಿತಿದ್ದರು. ಅವರ ಉಪದೇಶಗಳನ್ನು ಕೇಳಲು ಅನೇಕ ಜನರು ಸೇರಿದ್ದರು. ಅವರಲ್ಲಿ ಸುಧಾಕರ್ ಎಂಬ ಯುವಕನೊಬ್ಬನು ತನ್ನ ತೀವ್ರ ಕೋಪದ ಸಮಸ್ಯೆಯಿಂದ ಬಳಲುತ್ತಿದ್ದನು. ಅವನು ಬುದ್ಧನ ಬಳಿ ಬಂದು, "ಗುರುಗಳೇ, ನನ್ನ ಕೋಪ ನನ್ನ ಜೀವನವನ್ನು ದುಃಖಮಯವಾಗಿಸಿದೆ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ" ಎಂದು ಕೇಳಿಕೊಂಡನು. ಬುದ್ಧನು ಮಂದಹಾಸ ಬೀರುತ್ತಾ ಒಂದು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಒಂದು ಕಾಲದಲ್ಲಿ ಪಾಲಿ ದೇಶದಲ್ಲಿ ವಿಕ್ರಮ ರಾಜನೆಂಬ ಪ್ರಸಿದ್ಧ ರಾಜನಿದ್ದನು. ಅವನ ಮಗಳು ವೈಶಾಲಿ ದಯೆ ಮತ್ತು ಪ್ರೀತಿಯ ಸಾಕಾರ ಮೂರ್ತಿಯಾಗಿದ್ದಳು. ರಾಜನು ಅವಳನ್ನು ಶೂರಯೋಧನಾದ ಅಜಿತನಿಗೆ ಮದುವೆ ಮಾಡಲು ನಿರ್ಧರಿಸಿದನು. ಆದರೆ ವೈಶಾಲಿಯ ಹೃದಯ ಬಡವರಿಗಾಗಿ ಸೇವೆ ಸಲ್ಲಿಸಲು ಹಂಬಲಿಸುತ್ತಿತ್ತು. ಅವಳು ಅರಮನೆಯ ಐಷಾರಾಮಿ ಜೀವನವನ್ನು ತ್ಯಜಿಸಿ ಬಡವರ ಸೇವೆಗೆ ತನ್ನನ್ನು ಅರ್ಪಿಸಿಕೊಳ್ಳಲು ಬಯಸಿದ್ದಳು. ತಂದೆಯ ಮಾತುಗಳನ್ನು ಮೀರುವ ಧೈರ್ಯವಿಲ್ಲದೆ ವೈಶಾಲಿ ಅಜಿತನನ್ನು ಭೇಟಿಯಾಗಿ ತನ್ನ ಸಂಕಟವನ್ನು ಹೇಳಿಕೊಂಡಳು. ಅಜಿತನು ವೈಶಾಲಿಯ ಪ್ರಾಮಾಣಿಕತೆಗೆ ಮನಸೋತನು. ಆದರೆ ರಾಜನ ವಿರುದ್ಧ ಹೋಗಲು ಅವನು ಹಿಂಜರಿದನು. ವಿಧಿ ಇಲ್ಲದೆ ಅವರ ವಿವಾಹ ನಡೆಯಿತು. ಆದರೆ ವೈಶಾಲಿ ತನ್ನ ಸಂಕಲ್ಪವನ್ನು ಮರೆಯಲಿಲ್ಲ. ಅವಳು ಪ್ರತಿದಿನ ಅರಮನೆಯ ಬಡವರಿಗೆ ಸೇವೆ ಸಲ್ಲಿಸುತ್ತಾ ತನ್ನ ಜೀವನವನ್ನು ಅವರಿಗೆ ಅರ್ಪಿಸಿಕೊಂಡಿದ್ದಳು. ಇದರಿಂದ ಅಜಿತನ ಮನಸ್ಸು ಕೋಪಗೊಂಡಿತ್ತು. ಒಂದು ದಿನ ಅವನು ವೈಶಾಲಿಯನ್ನು ಎದುರಿಸಿ, "ನೀನು ನನ್ನನ್ನು ಪ್ರೀತಿಸುವುದಿಲ್ಲವೇ? ನೀನು ಎಂದಿಗೂ ನನ್ನೊಂದಿಗೆ ಸಮಯ ಕಳೆಯುವುದಿಲ್ಲ. ನಾನು ನಿನ್ನ ಗಂಡನಲ್ಲವೇ?" ಎಂದು ಕೇಳಿದ್ದನು. ವೈಶಾಲಿ ಶಾಂತವಾಗಿ ಉತ್ತರಿಸಿದಳು, "ಅಜಿತ್, ನನ್ನ ಹೃದಯದಲ್ಲಿ ಎಲ್ಲರಿಗೂ ಪ್ರೀತಿ ಇದೆ. ಆದರೆ ಪ್ರೀತಿ ನಿಸ್ವಾರ್ಥವಾಗಿರಬೇಕು. ನಾನು ನನ್ನ ಜೀವನವನ್ನು ಬಡವರ ಸೇವೆಗೆ ಮೀಸಲಿಟ್ಟಿದ್ದೇನೆ." ಅಜಿತನು ಕೋಪದಿಂದ, "ನಾನು ನಿನ್ನ ಜೀವನದ ಭಾಗವಲ್ಲವೇ? ನಿನ್ನ ಸೇವೆಯಲ್ಲಿ ನನಗೇನು ಬೆಲೆಯಿಲ್ಲವೇ? ನೀನು ನನ್ನನ್ನು ನಿರ್ಲಕ್ಷಿಸುತ್ತಿರುವುದರಿಂದ ನನ್ನ ಹೃದಯ ನೋವು ಪಡುತ್ತಿದೆ" ಎಂದನು. ವೈಶಾಲಿ ನಗುತ್ತಾ, "ನೀವು ಕೋಪಗೊಂಡರೆ ನಿಮಗೆ ಹೆಚ್ಚು ನೋವಾಗುತ್ತದೆ. ನೀವು ನನ್ನನ್ನು ಪ್ರೀತಿಸಿದರೆ ನನ್ನ ತ್ಯಾಗವನ್ನು ಅರ್ಥ ಮಾಡಿಕೊಳ್ಳಬೇಕು. ಪ್ರೀತಿ ಸ್ವಾರ್ಥದಿಂದ ಕೂಡಿರಬಾರದು" ಎಂದಳು. ಅಜಿತನು ಮೌನವಾದನು. ಅವನ ಕೋಪ ನಿಧಾನವಾಗಿ ಕಡಿಮೆಯಾಗತೊಡಗಿತ್ತು. ಸ್ವಲ್ಪ ಯೋಚಿಸಿದ ನಂತರ ಅವನು ವೈಶಾಲಿಯ ಕಣ್ಣುಗಳನ್ನು ನೋಡಿ, "ನಾನು ನನ್ನ ಸ್ವಾರ್ಥವನ್ನು ತಕ್ಷಣ ಬಿಡಲು ಸಾಧ್ಯವಿಲ್ಲ. ಆದರೆ ನಾನು ಪ್ರಯತ್ನಿಸುತ್ತೇನೆ. ನೀನು ತ್ಯಾಗದ ಮಾರ್ಗವನ್ನು ಆರಿಸಿದ್ದರೆ ನಾನು ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನನ್ನನ್ನು ಕ್ಷಮಿಸು ವೈಶಾಲಿ."
ನಾನು ನಿನ್ನ ತ್ಯಾಗವನ್ನು ಮೊದಲು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದನು. ವೈಶಾಲಿ ನಗುತ್ತಾ, ನನ್ನ ಪ್ರೀತಿ ಎಂದಿಗೂ ನಿಮಗಾಗಿ ಕಡಿಮೆಯಾಗಿಲ್ಲ ಅಜಿತ. ಅದು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಹರಿಯುತ್ತಿದೆ. ಆದರೆ ಈಗ ನೀವು ನನ್ನ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದೀರಿ. ಇದಕ್ಕಿಂತ ಸಂತೋಷ ಇನ್ನೇನಿದೆ ಎಂದಳು. ಅಜಿತನಿಗೆ ವೈಶಾಲಿಯ ಪ್ರೀತಿಯ ನಿಜವಾದ ಅರ್ಥ ತಿಳಿದು ಬಂದಿತು. ಅವನು ತನ್ನ ಕೋಪವನ್ನು ತ್ಯಜಿಸಿ ವೈಶಾಲಿಯ ಸೇವಾ ಕಾರ್ಯದಲ್ಲಿ ಸಹಾಯ ಮಾಡಲು ಮುಂದಾದನು. ಈ ಕಥೆಯನ್ನು ಹೇಳಿದ ನಂತರ ಬುದ್ಧನು ಸುಧಾಕರ್ ಕಡೆಗೆ ತಿರುಗಿ, ಸುಧಾಕರ್, ವೈಶಾಲಿಯ ತ್ಯಾಗ ಮತ್ತು ಅಜಿತನ ಪ್ರೀತಿಯ ನಡುವೆ ಸಂಘರ್ಷ ಉಂಟಾದಾಗ ಕೋಪವು ಕೇವಲ ನೋವನ್ನು ತಂದಿತ್ತು. ಆದರೆ ಅಜಿತನು ತನ್ನ ಸ್ವಾರ್ಥವನ್ನು ತ್ಯಜಿಸಿದಾಗ ಶಾಂತಿ ದೊರೆಯಿತು. ನೀನು ಸಹ ನಿನ್ನ ಕೋಪವನ್ನು ಬಿಟ್ಟು ಸಹಾನುಭೂತಿಯಿಂದ ನೋಡಲು ಪ್ರಯತ್ನಿಸು. ಅದರಿಂದ ಶಾಂತಿ ದೊರೆಯುತ್ತದೆ ಎಂದನು. ಸುಧಾಕರ್ ತಲೆ ಬಾಗಿದನು. ಅವನು ತನ್ನ ಕೋಪವನ್ನು ನಿಯಂತ್ರಿಸಲು ಪ್ರಯತ್ನಿಸಲು ನಿರ್ಧರಿಸಿದನು. ಬುದ್ಧನ ಮಾತುಗಳು ಅವನಿಗೆ ಹೊಸ ದಾರಿಯನ್ನು ತೋರಿದವು. ಹೀಗೆ ತ್ಯಾಗ ಮತ್ತು ಪ್ರೀತಿಯ ನಡುವಿನ ಅಸಮತೋಲನವು ಶಾಂತಿ ಮತ್ತು ಸಹನೆಯ ಮೂಲಕ ಪರಿಹಾರವಾಗುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.